ಆಹಾಹಾಹಾ, ಎಂತ ಚಳಿಗಾಳಿನೇ ಚುಪ್ಪಿ, ಮಳೆ ಒಳ್ಳೆ ಚೆನ್ನಾಗಿ ಸುರ್ದು ನಿಂತಿದೆ. ಹ್ಞೂ ಕಣೋ ಗಿರೀಶ, ಈ ಮಳೆಯಲ್ಲಿ ಏನಾದ್ರೂ ಚೆನ್ನಾಗಿ ತಿನ್ನಕ್ ಸಿಕ್ಕಿದ್ರೆ ಸಖತ್ತಾಗಿರ್ತಿತ್ತಲ್ವಾ? ಹ್ಮ್, ಗೋಬಿ ಮಂಚೂರಿ, ಪಾನಿಪುರಿ, ಮಸಾಲ್ ಪುರಿ ಎಲ್ಲ ಸಿಕ್ಕಿದ್ರೆ ಮಜಾ ಇರ್ತಿತ್ತು ಕಣೆ ಚುಪ್ಪಿ ಅಕ್ಕ. ಹೌದು, ನನಗೂ ಅದೆಲ್ಲ ತಿನ್ಬೇಕಂತ ಆಸೆ ಆಗ್ತಿದೆ, ಆದ್ರೆ ದುಡ್ಡೇ ಇಲ್ಲ. ಒಂದ್ ಕೆಲ್ಸ ಮಾಡೋಣ, ಮನೆಗೆ ಹೋಗ್ಬಿಟ್ಟು ಬಜ್ಜಿ ಪಕೋಡ ಮಾಡಿಸ್ಕೊಂಡ್ ತಿನ್ನೋಣ. ಸೂಪರ್ ಐಡಿಯಾ, ಈಗಲೇ ಮನೆಗೆ ಹೋಗಿ ಬಜ್ಜಿ ಪಕೋಡ ಕೇಳ್ತೀನಿ ನಾನು ಅಮ್ಮನ ಹತ್ರ. ಹಿಹಿ. ಅಯ್ಯೋ, ಇಬ್ರು ಹಿಂಗಸ್ರುಗಳು ಒಳಗಡೆ ಸೇರ್ಕೊಂಡಿದ್ದಾರೆ. ಬಜ್ಜಿ ಮಾಡ್ರು ಚರ್ಮುರಿ ಮಾಡ್ರು ಅಂತ ಹೇಳಿ ಒಂದು ಗಂಟೆ ಆಯ್ತು. ಹೊರಗಡೆ ಮಳೆ ಸುರಿತೈತೆ, ಬಾಯ್ ಹಂಗೆ ತಣ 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 ಅಂತೈತೆ. ಚರ್ಮುರಿ ಬಜ್ಜಿ ಎಲ್ಲ ತಿನ್ಬೇಕು ಅಂತ. ಏ ಪಿಂಕಿ ಪುಟ್ಟಿ, ಎಷ್ಟೊತ್ತಗಂತೀರ ಇಬ್ರು ಸೇರ್ಕೊಂಡು? ನಾನಾಗಿರ್ ಎರಡ್ ನಿಮಿಷಕ್ಕೆ ಪಟ್ಟ ಚರ್ಮುರಿ ಮಾಡ್ ಬಜ್ಜಿ ಮಾಡ್ ತಂದು ಕೊಡ್ತಿದ್ದೆ ತಿನ್ನಿ ಅಂತ. ಅಯ್ಯೋ, ಅರ್ಧ ಗಂಟೆಯಿಂದ ಅದೇನ್ ಅಲ್ಲಾಡಿಸ್ತಿದ್ದೀರೋ, ಬೇಗ ತಗೋಬರ್ರೋ. ಬಜ್ಜಿ ಜೊತೆಗೆ ಒಂದೊಂದ್ ಲೋಟ ಕಾಫಿನೂ ಮಾಡ್ಕೊ ಬರಮ್ಮ ಪಿಂಕಿ. ಯಾಕಿಂಗೆಲ್ಲ ಸೇರ್ಕೊಂಡು ವಟ ವಟ ಅಂತೀರಾ? ಬಜ್ಜಿ, ಚರ್ಮುರಿ, ಕಾಫಿ ಇದಿಷ್ಟು ರೆಡಿ ಆಗ್ಬೇಕಲ್ವಾ? ಟೈಮ್ ಹಿಡಿಯುತ್ತೆ. ಎರಡ್ ನಿಮಿಷದಲ್ಲಿ ತಗೊಂಡ್ಬರ್ತೀನಿ ಇರಿ. ಪಿಂಕಿ, ಕಾಫಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡಮ್ಮ. ಹೌದ್ ಹೌದು, ಚಳಿಗೆ ಕಾಫಿ ಸ್ಟ್ರಾಂಗ್ ಆಗಿರ್ಬೇಕು. ಸರಿ ಮಾವಯ್ಯ, ಆಯ್ತು ತಮಣಿ. ಹಾಲಿಗೆ ಡಿಕಾಕ್ಷನ್ ಹಾಕಲ್ಲ, ಡಿಕಾಕ್ಷನ್ಗೆ ಹಾಲು ಹಾಕಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡ್ ಬರ್ತೀನಿ ಇರಿ. ಏನಿ ಕೇಳಿ ಇಲ್ಲಿ, ಏನೇ ಸುಬ್ಬಿ ನಿಂದು? ಚಳಿ ಗಾಳಿ ಮಳೆಲಿ ಸೊಪ್ಪು ಸದೆ ತರಕಾರಿ ತಿನ್ನಕ್ಕಾಗಲ್ಲ ಕಣಿ. ರಾತ್ರಿಗೊಂದು ನಾಟಿ ಕೋಳಿ ಇದೆಯಲ್ಲ ನಮ್ದು, ಅದನ್ನ ಮುರ್ದು ನಾಟಿ ಕೋಳಿ ಸಾರು ಕಡುಬು ಮಾಡ್ಕೊಂಡ್ರೆ ಹೆಂಗಿರುತ್ತೆ? ಮಜವಾಗಿರುತ್ತೆ ಕಣೆ ಅಮ್ಮ. ಮಜವಾಗೇನೋ ಇರುತ್ತೆ. ಆ, ನಾನಂತೂ ಕ್ಲೀನ್ ಮಾಡಕ್ಕಲ್ಲ ಕಣೆ ಸುಬ್ಬಿ, ಹೇಳ್ಬಿಟ್ಟಿದೀನಿ. ನೀನೇ ಮುರಿ, ನೀನೇ ಮು- ಕೋಳಿ ಕ್ಲೀನ್ ಮಾಡು, ಬೇಕಾದ್ರೆ ನಾನು ಕುಡಿದು ಕೊಡ್ತೀನಿ. ಆ ತಿನ್ನಕ್ ಒಂದ್ ಹೆಡ್ಗೆ ಅಷ್ಟು ಬೇಕು, ಮಾಂಸ ಹಾಕು, ಇನ್ನೊಂದ್ ನಾಲ್ಕು ಪೀಸ್ ಹಾಕು, ಇನ್ನೊಂದ್ ನಾಲ್ಕು ಕಡ್ಬು ಹಾಕು ಅಂತೀರಾ? ಹ್ಮ್, ಕೋಳಿ ಮುರಿದೊಂಚೂರು ಕ್ಲೀನ್ ಮಾಡ್ಕೊಟ್ರೆ ಹ್ಮ್, ಪಿಂಕಿ ಮತ್ತೆ ಪುಟ್ಟಿ ಸರ್ಕೊಂಡು ಸಾರು ಮಾಡಲ್ವಾ? ನಾನೊಂಚೂರು ಕಡುಬು ಕಟ್ಬಿಡ್ತೀನಪ್ಪ. ನಾನೇ ಕ್ಲೀನ್ ಮಾಡ್ಬೇಕು, ನಾನೇ ಕೋಳಿ ಮುರಿಬೇಕು, ಎಲ್ಲ ನಾನೇ ಮಾಡ್ಬೇಕು. ತಿನ್ನಕ್ ಮಾತ್ರ ಎಲ್ಲ ಬಂದ್ಬಿಡ್ತೀರಾ. ಅಯ್ಯೋ, ಕೋಳಿ ಮುರಿಯೋದು ಕ್ಲೀನ್ ಮಾಡೋದು ಯಾಕೆ ಅಮ್ಮ ನಿಂಗ್ ಟೆನ್ಷನ್? ಕೋಳಿ ಬ್ಯಾಗಿಗೆ ಹಾಕೊಡು. ಆ, ಕೋಳಿ ಅಂಗಡಿಗೆ ತಗೊಂಡೋಗಿ ಇಪ್ಪತ್ತು ರೂಪಾಯಿ ಕೊಟ್ರೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಡ್ತಾರಪ್ಪ. ನೀನೊಳ್ಳೆ. ಅಯ್ಯೋ, ಬೇಡ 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 ಕಣೋ ತಮ್ಮಣಿ. ಕೋಳಿ ಅಂಗಡಿಗೆ ಮನೇಲಿ ಸಾಕಿರೋ ಅಚ್ಚುಕಟ್ಟಾಗಿ ಸಾಕಿರೋ ನಾಟಿ ಕೋಳಿ ತಗೊಂಡೋಗಿ ಕ್ಲೀನ್ ಮಾಡ್ಕೊಡಿ ಅಂತ ಕೊಡೋದಾ? ಅಯ್ಯೋ, ಎರಡು ಕೆಜಿ ಬರೋದ್ನ ಒಂದ್ ಕೆಜಿ ಕೊಟ್ಬಿಡ್ತಾರ ಆಮೇಲೆ ಅವರು. ಅಯ್ಯೋ, ತಲೆ ಕಾಲು ಹೊಟ್ಟೆಲಿರೋದೆಲ್ಲ ತೆಗೆದ್ಬಿಟ್ಟು ಅವ್ರು ತಗೊಂಡು ಆಮೇಲೆ ನಮಗೆ ಬರೀ ಮಾಂಸ ಕಟ್ಕೊಡ್ತಾರೆ. ಸುಮ್ಮನಿರು, ನಾವೇ ಕ್ಲೀನ್ ಮಾಡಿದ್ರೆ ಎಷ್ಟು ಉಳಿಯುತ್ತೆ ಗೊತ್ತಾ? ಹ್ಞೂ ಹ್ಞೂ, ಕಣೋ ಸುಬ್ಬಿ, ನೀನ್ ಹೇಳೋದು ಸರಿನೇಯಾ? ಅದಕ್ಕೊಂದ್ ಕೆಲಸ ಮಾಡು, ಬಜ್ಜಿ ಚರ್ಮುರಿ ಎಲ್ಲ ತಿಂದು ಕಾಫಿ ಕುಡ್ದು ಎದ್ದೋಗಿ ಕೋಳಿ ಮುರಿದ್ ರಿಪೇರಿ ಮಾಡತ್ಲಾಗತ್ಲಾಗಿ. ಹ್ಮ್ ಮಾಡ್ತೀನಿ ಮಾಡ್ತೀನಿ, ಕ್ಲೀನ್ ಮಾಡಿ ಇವತ್ತು ಕೋಳಿ ಸಾರು ಮಾಡೋದೇ ತಿನ್ನದೆ. ನಿಮಗೆ ನಾಲ್ಕು ಪೀಸ್ ಮೇಲೆ ಜಾಸ್ತಿ ಬಿಡ್ಸಲ್ಲ ನೋಡಿ. ಆಮೇಲೆ ನಂಗೆಲ್ಲರೂ ಕ್ಲೀನ್ ಮಾಡಕ್ ಹೆಲ್ಪ್ ಮಾಡಿದ್ರೆ ಮಾತ್ರ ಅಚ್ಚುಕಟ್ಟಾಗಿ ಕೊಡೋದು ನಿಮಗೆ. ನಾನ್ ಸಾಕಿರೋ ಕೋಳಿ ಅದು, ನೀವು ಸಾಕಿಲ್ಲ, ನಾನ್ ಮೇವ್ ಹಾಕಿರೋದು. ಅಯ್ಯೋ, ನಿನ್ನ ಬಾಯಿಗಷ್ಟು ಮಣ್ಣು ಬೀಳ, ಯಾಕೆ ಕಾಟ ಕೊಡ್ತೀಯಾ? ಸರಿ ಬಿಡೆ ಅತ್ಲಾಗಿ, ಇಬ್ರು ಸೇರ್ಕಂಕ ಕ್ಲೀನ್ ಮಾಡೇ ಬಿಡೋಣ ನಡಿ ಅತ್ಲಾಗಿ. ಬಿಸಿ ಬಿಸಿ ಬಜ್ಜಿ, ಕಾಫಿ, ಚರ್ಮುರಿ ರೆಡಿ, ತಗೊಳ್ಳಿ ತಿನ್ನಿ. ಐ, ಏನಿದು? ನಾವು ಚರ್ಮುರಿ ಬೇಕು ಬಜ್ಜಿ ಬೇಕು ಅಂತ ಅನ್ಕೊಂಡ್ ಬಂದ್ರೆ ನಾವ್ ಅನ್ಕೊಂಡಂಗೆ ಇಲ್ಲಿ ಎಲ್ಲ ರೆಡಿ ಇದೆ, ಕಾಫಿ ಕೂಡ ರೆಡಿ ಇದೆ. ಲೋ ಗಿರೀಶ, ಒಳ್ಳೆ ಚಾನ್ಸ್ ಹೊಡೆದ್ವಿ ಕಣೋ ಇವತ್ತು. ಹೊರಗಡೆ ಮಳೆ ಬರ್ತಿರೋದ್ಕು ಚಳಿ ಇರೋದ್ಕುನು ಇವತ್ ಬಜ್ಜಿ ಚರ್ಮುರಿ ತಿಂತಿದ್ರೆ ಮಜ್ಜವೋ ಮಜಾ. ಬಾಯಲ್ಲಿ ನೀರೇ ಬರ್ತಿದೆ ಸ್ಮೆಲ್ಲಿಗೆ. ಚೆನ್ನಾಗಿ ತಿಂದಾಕ್ ಬಿಡೋಣ ಕೈಕಾಲ್ ಮುಖ ತೊಳ್ಕೊಂಡು. ಮಕ್ಳೆಲ್ಲ ಆಟ ಆಡಕ್ ಹೋದವ್ರು ಬಂದ್ರ? ಬನ್ನಿ ಬನ್ನಿ, ಕೈಕಾಲ್ ಮುಖ ತೊಳ್ಕೊಳ್ಳಿ, ನಿಮ್ಗೂ ಕೂಡ ಬಜ್ಜಿ ಚರ್ಮುರಿ ಎಲ್ಲ ಕೊಡ್ತೀನಿ. ಪಿಂಕಿ ಅತ್ತೆ, ಬೇಗ ಕೊಡಿ, ನಂಗೆ ಆಸೆ ಆಗ್ತಿದೆ, ಚೆನ್ನಾಗಿ ತಿನ್ಬಿಡ್ತೀನಿ. ಆಹಾಹಾಹಾ, ತಮಣಿ ಕೈಲಿ ನಮ್ಮನೆಯವ್ರ ಕೈಲಿ ಬಜ್ಜಿ ಮತ್ತೆ ಚರ್ಮುರಿ ಕಾಪಿ ನೋಡ್ಬಿಟ್ಟು ನಿಮ್ ಬಾಯಲ್ಲಿ ನೀರು ಸುರಿತಾ ಇದೆ, ನಂಗೆ ಗೊತ್ತಾಯ್ತು. ಆಹಾ, ಎಂತ ಮಳೆ ಅಂತೀರ ಮಲೆನಾಡಲ್ಲಿ. ಮದ್ವೆ ಮನೆಗೆಲ್ಲ ಹಾಕಿದ ಬಟ್ಟೆ ಸೀರೆಗಳು ಇನ್ನೂ ಒಣಗೇ ಇಲ್ಲ, ನ್ಯಾಲೆ ಮೇಲೆ ಹಂಗೆ ಒಣಗ್ತಾ ಇದಾವೆ ಕಣಿ. ಬಹಳ ಮಳೆ ಸುರಿತಾ ಇದೆ. ಇವಾಗ ಸದ್ಯಕ್ಕೆ ನಮಗೆ ಏನ್ ಯೋಚನೆ ಅಂದ್ರೆ ಸಾರು ಎಂತ ಮಾಡೋದು ರುಚಿಯಾಗಿ. ಆ ತರಕಾರಿ ಸೊಪ್ಪು ಸದೆ ತಿನ್ನಕ್ಕಂತೂ ಸೇರ್ತಾನೆ ಇಲ್ಲ ಗಂಟ್ಲಿಂದ. ರುಚಿಯಾಗಿ ಏನ್ ಸಾರು ಮಾಡೋದು, ಯಾವ ಕೋಳಿ ಮುರಿಯೋದು ಅನ್ನೋದೇ ಯೋಚನೆ. ಆಮೇಲೆ ಸಂಜೆ ಆದ್ರೆ ಕಾಫಿ ಜೊತೆಗೆ ಎಂಥದು ಬಜ್ಜಿನ ಪಕೋಡನ ಸಮೋಸನ ಅನ್ನೋದೇ ಮಾತು ಮಕ್ಕಳದು. ನಮ್ದೆಲ್ಲ ಮಕ್ಕಳದಷ್ಟೇ ಅಲ್ಲ ಆಸೆ, ದೊಡ್ಡವ್ರದ್ದು ಅದೇ ಆಸೆ ಅಂತೀನಿ. ಇವಾಗ ಸಂಜೆ ಒಳ್ಳೆ ನಾಟಿ ಕೋಳಿ ಸಾರು ಕಡುಬು ನಿಮ್ಗೆಲ್ಲ ಆಸೆ ಆಗ್ತಿದೆ ಅಲ್ಲ? ನೀವುಗಳೆಲ್ಲ ಮಳೆ ಚಳಿಲಿ ಕಾಫಿ ಜೊತೆಗೆ ಎಂತ ಸ್ನ್ಯಾಕ್ಸ್ ತಿಂತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ ಆಯ್ತಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.